ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋದು ಕೆಲವು ವಶೀಕರಣ ಯಂತ್ರಗಳು ಯಾವ್ಯಾವ ರೀತಿ ಇರುತ್ತೆ, ಮೂಲಿಕೆಗಳಿಂದ ಮಾಡೋದಿರುತ್ತೆ, ಕೆಲವು ಈ ರೀತಿ ಅಂಕೆ ಸಂಖ್ಯೆಗಳಿಂದ ಬರೆಯುವಂಥದ್ದು ಇರುತ್ತೆ, ಯಾವ ರೀತಿ ಏನು ಅಂತ ಅಂದ್ಕೊಂಡು ಹೇಳೋಣ. ಅದರಲ್ಲಿ ನಾನಿವತ್ತು ಸಂಖ್ಯೆಗಳಲ್ಲಿ ಬರೆಯುವಂಥದ್ದು, ಅಂದರೆ ನಂಬರ್ಗಳನ್ನ ಇಟ್ಕೊಂಡು ಈ ರೀತಿ ಬರೆಯುವಂಥದ್ದು ಕೂಡ ನಾನು ಹೇಳ್ತೀನಿ. ಇನ್ನು ಕೆಲವೊಂದು ಮೂಲಿಕೆಗಳಿಂದ ಕೂಡ ತಯಾರು ಮಾಡುವಂಥದ್ದು ಕೂಡ ಒಂದು ಎರಡು ಹೇಳ್ತೀನಿ. ಅದರಲ್ಲಿ ನಿಮಗೆ ಯಾವುದು ಒಂದು ಸುಲಭ ಅನ್ನುತ್ತೋ ಅದನ್ನು ನೀವು ತಯಾರು ಮಾಡ್ಕೊಳ್ಳಿ. ಯಾಕೆಂದರೆ ಸಾಕಷ್ಟು ಕೆಲಸ ಕಾರ್ಯಗಳೆಲ್ಲ ಆಗಬೇಕು ನಮಗೆ, ಅಂದರೆ ನಮಗೆ ಈ ರೀತಿ ಏನಾದರೂ ಒಂದು ನಮ್ಮಲ್ಲಿ ಇರಬೇಕು ವಶೀಕರಣದ್ದು. ಯಾವುದೋ ಒಂದು ಕೆಲಸಕ್ಕೆ ಹೋಗ್ತೀವಿ ಅಥವಾ ಯಾರ ಹತ್ರ ಏನೋ ಒಂದು ಸಹಾಯಕ್ಕೆ ಹೋಗ್ತೀವಿ ಅಥವಾ ನಮ್ಮ ಕೆಲಸಗಳೇನೋ ಆಗೋದಿರುತ್ತೆ, ಇಂಥದಕ್ಕೆಲ್ಲ ಏನಾಗಬೇಕು, ಒಂದು ನಮ್ಮ ಬಳಿ ಒಂದು ವಶೀಕರಣದ ಯಾವುದಾದ್ರೂ ಒಂದು ಯಂತ್ರ ತಂತ್ರ ಅಥವಾ ಒಂದು ಅಂಜನ ಏನಾದರೂ ಒಂದು ಇದ್ದಾಗಲೇ ನಮ್ಮ ಕೆಲಸಗಳೆಲ್ಲ ಆಗುವಂಥದ್ದು. ಅಂಥದಕ್ಕಾಗಿ ಈ ಒಂದು ಆ ಯಂತ್ರನೂ ಕೊಡ್ತೀನಿ. ಆಮೇಲೆ ಹೇಳಿದೆ ಅಲ್ವಾ, ಒಂದೆರಡು ಬೇರೆ ರೀತಿಲಿ ಕೂಡ ಕೊಡ್ತೀನಿ. ಯಾಕೆ ಸಾಕಷ್ಟು ಜನ ಕೇಳ್ತಾರಮ್ಮ, ನಮ್ಮ ಬಿಸ್ನೆಸ್ ನಡೀತಾ ಇದೆ, ಏನೂ ಕೆಲಸ ಆಗ್ತಾಯಿಲ್ಲ, ಬಿಸ್ನೆಸ್ ಭಾಳ ಡಲ್ಲಾಗಿದೆ, ಭಾಳ ತೊಂದರೆಗಳು ಆಗ್ತಾಯಿದ್ದಾವೆ, ವ್ಯವಹಾರಗಳೇ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸಾಲಗಳು ಮಾತ್ರ ಬೆಳೀತಿದೆ, ವ್ಯವಹಾರಗಳಲ್ಲಿ ಏನೂ ನಮಗೆ ಆಗ್ತಾಯಿಲ್ಲ ಅಂತಂದ್ಬಿಟ್ಟು ಇಂಥದ್ದು ಯಾವುದೇ ರೀತಿ ನಿಮ್ಮ ಸಹಾಯಕ್ಕೆ ಯಾವುದೋ ಒಂದು ರೀತಿ ಆಗಬೇಕು. ಈಗ ಮೊನ್ನೆ ಒಬ್ಬರು ಹೇಳಿದರು, ಬ್ಯಾಂಕಲ್ಲಿ ಲೋನ್ ಹಾಕಿದ್ದೀವಮ್ಮ, ಹೋದಾಗೆಲ್ಲ ಅವರು ಇನ್ನೊಂದು ವಾರ ಬಿಟ್ಕೊಂಡು ಬನ್ನಿ, ಹತ್ತು ದಿವಸ ಬಿಟ್ಕೊಂಡು, ಈ ರೀತಿಯೇ ನಮಗೆ ತಳ್ತಾ ಇದ್ದಾರೆ, ಎಲ್ಲ ಕರೆಕ್ಟಾಗಿದ್ದರೂ ಈ ರೀತಿ ನಮಗೆ ತೊಂದರೆಗಳು ಆಗ್ತಾಯಿದ್ದಾವೆ, ಹೋದರೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಅದಕ್ಕೇನಾದರೂ ಒಂದು ನಮಗೇನಾದರೂ ಒಂದು ಮಾಡಿಕೊಡಿ ಅಂತ ಹೇಳಿದರು. ನಿಮಗೆ ಈ ರೀತಿ ಮಾಡ್ಕೊಳ್ಳೋರಿದ್ದರೆ ಮಾಡ್ಕೊಳ್ಳಿ, ಮಾಡ್ಕೊಳ್ಳೋಕ್ಕಾಗದಿದ್ದರೆ ಹೇಳಿದ್ರೆ ನಾವು ರೆಡಿ ಮಾಡಿಕೊಡ್ತೀವಿ. ಬನ್ನಿ, ಈಗ ನಾವು ಏನೇನು ಯಾವ್ಯಾವ ರೀತಿ ಬೇಕು ಅಂತ ತಿಳ್ಕೊಳ್ಳೋಣ. ನೋಡಿ, ಇದು ಒಂದು ವಶೀಕರಣ ಯಂತ್ರ. ಇದು ಈ ಯಂತ್ರನ ಏನು ಮಾಡಬೇಕು, ಮೊದಲು ನೀವು ಭೋಜಪತ್ರೆ ಅಂತ ಬರುತ್ತೆ, ಆ ಭೋಜಪತ್ರೆ ಮೇಲೆ ಇದನ್ನು ಬರ್ಕೋಬೇಕು. ಯಾವುದ್ರಲ್ಲಾದರೂ ಬರ್ಕೋಬೋದು, ನೀವು ಇದರಲ್ಲೇ ಬರೀಬೇಕು ಅದರಲ್ಲೇ ಅಂತೇನಿಲ್ಲ. ಇದರಲ್ಲಿ ಏನು ಮೂಲಿಕೆಗಳ ಅವಶ್ಯಕತೆ ಇಲ್ಲ. ಇದಕ್ಕೆ ಬೇಕಾಗಿರೋ ಅಂಥದ್ದು ಈ ಒಂದು ಮೇಕೆ ಹಾಲು ಅಂತ ಬರುತ್ತಲ್ಲ, ಹಾಡಿನ ಹಾಡಿನ ಹಾಲು ಅಥವಾ ಮೇಕೆ ಹಾಲು ಅಂತ ನಾವು ಹೇಳ್ತೀವಿ, ಅದರಲ್ಲಿ ಬರಿಬೇಕಾಗುತ್ತೆ. ಅಂದರೆ ಅಲ್ಲಿ ಅಕ್ಷರ ಕಾಣಬೇಕು, ಬಿಳಿಗಿರುತ್ತೆ, ಅದು ಹೆಂಗೆ ಇದ್ರ ಮೇಲೆ ಬರೆಯೋದು ಅನ್ನೋದಲ್ಲ. ಇಲ್ಲಿ ಇಲ್ಲಿ ಬರೆಯೋದು ಮುಖ್ಯ ಅಷ್ಟೇ, ಅದು ಕಾಣುತ್ತೆ ಕಾಣಲ್ಲ ಅನ್ನೋದು ಮುಖ್ಯ ಅಲ್ಲ. ಈ ಒಂದು ಏನು ಅಕ್ಷರ ಅದನ್ನು ಆ ಭೋಜಪತ್ರ ಮೇಲೆ ಈ ಒಂದು ಹಾಡಿನ ಒಂದು ಅಥವಾ ಮೇಕೆಯ ಹಾಲಿನಿಂದ ಈ ಕಾಗದದ ಮೇಲೆ ಬರಿಬೇಕಂದ್ರೆ ಈ ಒಂದು ಭೋಜಪತ್ರ ಇದ್ರ ಮೇಲೆ ಬರಿಬೇಕು. ಬರೆದಾದ್ಮೇಲೆ ಇದಕ್ಕೆ ಒಂದು ಗುಗ್ಗುಳ ಧೂಪ ಎಲ್ಲ ಹಾಕಿ ಒಂದು ಪೂಜೆ ಮಾಡಿ ಇದನ್ನು ನೀವು ಒಂದು ಹರಳಿ ಗಿಡ ಇರುತ್ತಲ್ವ, ಹರಳಿ ಗಿಡದ ಕೆಳಗಡೆ ಬಂದರೆ ಬುಡದಲ್ಲಿ, ಹರಳಿ ಗಿಡದ ಮರದ ಒಂದು ಬುಡದಲ್ಲಿ ಇದನ್ನು ಇಟ್ಬಿಟ್ಟು ಬರಬೇಕು. ನಂತರ ಆ ಒಂದು ಜಾಗದಲ್ಲೇ, ಆ ಜಾಗದಲ್ಲಿ ಏನು ಇಡ್ತೀರಲ್ಲೋ ಆ ಜಾಗದಲ್ಲೇ ಅದ್ರ ಬುಡದಲ್ಲಿ ಮಣ್ಣನ್ನು, ಅದನ್ನೇ ಮಣ್ಣಿರುತ್ತೆ ಅಂದರೆ ಅದನ್ನು ಮೃತ್ತಿಕೆ ಅಂತ ಹೇಳ್ತೀವಿ. ಆ ಮೃತ್ತಿಕೆನ ತಗೊಂಡು ಹಣೆಗೆ ನೀವು ಧರಿಸ್ಕೋಬೇಕು. ನನ್ನ ಕಾರ್ಯಗಳೆಲ್ಲ ಆಗಲಿ, ನಾನು ಇಂಥ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ, ಹಾಗಾಗಿ ನನಗೆ ಈ ಕಾರ್ಯ ಆಗಲಿ ಅಂತ ಆ ಮೃತ್ತಿಕೆ ಅಂದರೆ ಮಣ್ಣನ್ನು ನೀವು ಹಣೆ ಮೇಲೆ ಧರಿಸ್ಕೊಂಡು ಹೋದರೆ ಸರ್ವಸಿದ್ಧಿ ಯಂತ್ರ ಇದಾಗುತ್ತೆ. ಆಮೇಲೆ ಇದನ್ನು ಬೇಕು ಅಂತಂದರೆ ನೀವು ದೀಪ ಧೂಪ ಎಲ್ಲ ಹಾಕಿದ್ಮೇಲೆ ಇದನ್ನು ಎರಡು ಪೇಪರಲ್ಲಿ ಒಂದು ಬರ್ಕೋಬೇಕು, ಮತ್ತು ಭೋಜಪತ್ರದಲ್ಲಿ ಕೂಡ ಬರ್ಕೋಬೇಕು. ಭೋಜಪತ್ರದಲ್ಲಿ ಬರೆಯೋವಂಥದ್ದನ್ನ ನೀವು ನಿಮ್ಮ ಎಡಗೈಗೆ ಎಡಗೈಗೆ ಕಟ್ಕೊಂಡ್ರೆ ಒಳ್ಳೆಯದು. ಎಡಗೈಗೆ ಈಗ ನೀವು ಎಡಗೈ ಭುಜಕ್ಕೆ ಕಟ್ಕೊಳ್ತೀರೋ ಅಥವಾ ಎಡಗೈಗೆ ಎಲ್ಲಿ ಕಟ್ ತೋಳುಗಾರು ಕಟ್ಕೊಳ್ತಾರೆ, ಎಲ್ಲ ಕಟ್ಕೊಂಡು ತೋಳು ಕಟ್ಕೋಬೋದು. ಈಗ ಎಲ್ಲ ಮಣಿಕಟ್ಟು ಕಟ್ಕೊಳ್ತಾ ಇದ್ದಾರೆ, ಮು ಅಂದರೆ ಮುಂಗೈ ಅಂತ ಏನು ಹೇಳ್ತೀವಲ್ವ, ಅದು ಕೂಡ ಕಟ್ಕೋಬೋದು. ಇದನ್ನು ಈ ರೀತಿ ಕಟ್ಕೊಂಡು ಮಾಡ್ಬೋದು. ಇನ್ನೂ ಒಂದು ಪೇಪರಲ್ಲಿ ಏನು ಬರೆದಿರ್ತೀರ ಅದನ್ನು ಎತ್ಕೊಂಡೋಗಿ ಆ ಬುಡದ ಕೆರಡೆ ಇಕ್ಕಿ, ಅಂದರೆ ಹರಳಿ ಮರದ ಬುಡಕ್ಕೆ ಬುಡದ ಹತ್ರ ಇಟ್ಬಿಟ್ಟು ನಿಮ್ಮ ಕೋರಿಕೆಗಳು ಏನಿದೆಯೋ ಅದನ್ನು ಕೇಳ್ಕೊಂಡು ಹೋಗ್ಬೋದು. ಅಂದರೆ ಇದೇನು ಬರೀ ಒಂದೇ ಇದಲ್ಲ, ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ತಗೋಬೇಕು. ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಬೇರೆ ನೋಡಿ ಈಗ ನನಗೆ ಸಾಕಷ್ಟು ನಾನು ಒಂದು ವೀಡಿಯೋ ಹಾಕಿದ್ದೆ, ಆ ಉದ್ಯೋಗಕ್ಕಾಗಿ ಮದುವೆಗಳಿಗಾಗಿ ನಿಮಗೆ ನೀವೇ ನೋಡ್ಕೊಳ್ಳಿ ಅನ್ನೋದು ಒಂದು ಭಾಳ ರೆಸ್ಪಾನ್ಸ್ ಬಂದಿದೆ. ಭಾಳ ಭಾಳ ಜನ ರೆಸ್ಪಾನ್ಸು, ಭಾಳ ಜನ ಅದನ್ನು ಬಗ್ಗೆ ಕೇಳಿದ್ದೀರ. ಅದಕ್ಕೆ ಕೆಲವರು ಹೇಳಿದ್ರ ಇದು ನಿಜನಾ, ಇದು ನಿಜವಾಗ್ಲೂ ಆಗುತ್ತಾ, ಹತ್ತು ವರ್ಷದಿಂದ ನಾನು ಹೋಗಿ ನಾನು ಟ್ರೈ ಮಾಡ್ತಾಯಿದ್ದೀನಿ, ನಮ್ಗೆ ಯಾವುದೂ ಕೆಲಸ ಆಗ್ತಾಯಿಲ್ಲ ಅಂತ. ಇನ್ನೂ ಸಾಕಷ್ಟು ಜನ ಬೇರೆ ಬೇರೆ ರೀತಿಯಲ್ಲೆಲ್ಲ ಕೇಳ್ತಾ ಇದ್ದಾರೆ. ಐದು ವರ್ಷ ಆಯಿತು, ಮೂರು ವರ್ಷ ಆಯಿತು, ನಮ್ಗೆ ಯಾವುದೂ ಕೆಲಸ ಸಿಗ್ತಾಯಿಲ್ಲ, ಇದು ನಿಜವಾಗ್ಲೂ ಕೆಲಸ ಆಗುತ್ತಾ ಅಂತ. ವೀಕ್ಷಕರೇ, ಇದು ನಾನು ತಯಾರು ಮಾಡಿದಂಥದ್ದಲ್ಲ. ಇದು ಇದು ಏನು ಅಂತಂದರೆ ಗ್ರಂಥಗಳಲ್ಲಿ ಇರೋ ಅಂಥದ್ದನ್ನ ನಾನು ಅಲ್ಲಿ ಕೊಡ್ತೀನಿ ಹೊರತು ಬೇರೆದೇನು ನನ್ನ ಸ್ವಂತವಾಗಿ ಆಗಲಿ ಅಥವಾ ನಾನೇ ಒಂದು ಕ್ರಿಯೇಟ್ ಮಾಡಾಗಲಿ ನಾನು ಮಾಡ್ತಾ ಇಲ್ಲ. ಹಾಗಾಗಿ ನೀವು ಇದನ್ನು ನೀವೇ ಕೆಲವರು ಕೂಡ ಹೇಳಿದ್ರಿ, ಆಂಜನೇಯ ದೇವಸ್ಥಾನದಲ್ಲಿ ಹೋಗಿದ್ದೆ, ಆಂಜನೇಯ ದೇವಸ್ಥಾನದಲ್ಲಿ ಹೂವು ಕೇಳಿದ್ದಕ್ಕೆ ಆಂಜನೇಯ ಬಲಗಡೆ ಹೂವು ಕೊಟ್ಟ, ಆದರೆ ಹತ್ತು ವರ್ಷದಿಂದ ನನಗೇನೂ ಆಗ್ತಾಯಿಲ್ಲ ಅಂತ. ಇದು ಒಂದು ನಂಬಿಕೆ ಅಷ್ಟೇ. ಈ ನಂಬಿಕೆ ಮೇಲೆ ಮಾ ನೀವು ಒಂದು ಆ ಆಧಾರದ ಮೇಲೆ ಮಾಡ್ಕೋಬೋದು. ಇದನ್ನು ನಂಬಿ ಅಂತಲೂ ಹೇಳಲ್ಲ ಅಥವಾ ನಂಬೇಡಿ ಅಂತಲೇ ನಿಮ್ಮ ನಿಮ್ಮ ಮನೋಸಿ ಇದಕ್ಕೆ ಇಷ್ಟಪಟ್ಟಿದ್ದಿದ್ದು. ಯಾಕೆಂದರೆ ಒಂದು ಗ್ರಂಥದಲ್ಲಿ ಅಂತ ಕೊಟ್ಟಾಗ ಆ ಗ್ರಂಥದಲ್ಲಿ ಇರೋ ಅಂಥದ್ದನ್ನ ನಿಮಗೆ ಉಪಯೋಗ ಆಗಲಿ ಅಂತ ನಾನು ಕೊಡ್ತೀನಿ ಹೊರತು ಇದರಲ್ಲಿ ನಿಮಗೆ ಮನಸ್ಸು ಬೇಜಾರು ಮಾಡಿಕೊಂಡು ಅಥವಾ ಬೇರೆ ಏನೋ ತೊಂದರೆಗಳಿಗೆ ನೀವು ಅಯ್ಯೋ ಹಿಂಗಾಯ್ತಾ ಅನ್ನೋ ಥರ ಬೇಜಾರು ಮಾಡ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ಇದನ್ನು ಒಂದು ಕೊಡ್ತೀನಿ ಹೊರತು ಇದರಲ್ಲಿ ನಾನು ಯಾವುದೇ ರೀತಿ ಇಷ್ಟು ನಾನೇನು ಪ್ರಯೋಗ ಮಾಡೋಕ್ಕಾಗಲ್ಲ. ಯಾವುದೋ ಒಂದೋ ಎರಡೋ ನನಗೂ ರೆಡಿ ಇರುತ್ತೆ, ಅದು ನಮಗೂ ಕೂಡ ಆಗಿರುತ್ತೆ ಕೆಲಸ. ಅಂದರೆ ಎಲ್ಲ ಕೂಡ ನಾವು ಮಾಡ್ಕೊಳ್ಳಿಕ್ಕಾಗಲ್ಲ. ಕೆಲವೊಂದು ಆಗಿದೆ ನನಗೆ, ಕೆಲವೊಂದು ನಾನು ಅದನ್ನು ಪ್ರಯೋಜನ ಮಾಡ್ಕೊಳ್ಳೋಕೆ ಹೋಗಿಲ್ಲ ನಾನು. ಹಾಗಾಗಿ ಇಲ್ಲಿ ಏನಿರುತ್ತೋ ಒಂದು ಒಂದು ಗ್ರಂಥದಲ್ಲಿ ಅದನ್ನು ನಾನು ನಿಮಗೆ ಕೊಟ್ಟಿರ್ತೀನಿ. ಸಾಕಷ್ಟು ಜನ ಪಾಪ ಕೇಳಿರ್ತೀರಾ, ಉದ್ಯೋಗದ ಬಗ್ಗೆ ಭಾಳ ಜನ ಕೇಳ್ತಾ ಇದ್ದೀರಾ ಪಾಪ. ಎಲ್ಲರಿಗೂ ಆ ಆಂಜನೇಯ, ಆ ಶ್ರೀರಾಮ, ಮಾರುತಿ, ಲಕ್ಷ್ಮಣ, ಈ ಮಹಾತಾಯಿ ಸೀತಾದೇವಿ ಎಲ್ಲ ನಿಮಗೆ ಒಂದು ಉದ್ಯೋಗಗಳನ್ನ ಕೊಟ್ಟು ನಿಮಗೆಲ್ಲ ಪಾಪ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ಇದು ಇನ್ನೂ ಸಾಕಷ್ಟು ಕೆಲವೊಂದು ಇರ್ತವೆ. ಮತ್ತು ಇನ್ನು ಕೆಲವ್ರು ಕೇಳಿದ್ರು ಈ ಪುಸ್ತಕ ಸಿಗುತ್ತಾ ಅಂತ, ಖಂಡಿತ ಅದು ಪುಸ್ತಕಗಳು ಬೇಕು ಅಂದರೆ ನಾನು ನಿಮಗೆ ಕೊಡಿಸ್ತೀನಿ, ನಾನು ಕೊಡ್ತೀನಿ ನಾನು ನಿಮಗೆ. ಅದಕ್ಕೇನು ಅಂತ ಅಂದ್ಬಿಟ್ಟು ನೀವು ಅದ್ರ ಬಗ್ಗೆ ಇದ್ದರೆ ಈ ಒಂದು ನಾನು ನನ್ನ ಒಂದು Padmavathi channel ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ, ಇನ್ನು ಇದನ್ನು ನಾನು ಸಾಕಷ್ಟು ಜನ ಇದ್ರದ್ದಂತೂ ಭಾಳ ಅವ್ರ ಹೆಸ್ರು ಬಂದೆ ಭಾಳ ಇಷ್ಟಪಟ್ಟಿದ್ದೀರಾ. ಕೆಲವ್ರು ಪಾಪ ಬೇಜಾರು ಮಾಡ್ಕೊಂಡಿದ್ದೀರಾ, ಅಮ್ಮ ನಾವಿಷ್ಟು ವರ್ಷದಿಂದ ಆಗಿದೆ ಕೆಲಸ ಆಗ್ತಿಲ್ಲ, ಈಗ ಆಗುತ್ತಾ ಅಂತ ಕೂಡ ಕೇಳಿದ್ದೀರಾ. ಅದು ಒಂದು ನಿಮ್ಮ ಒಂದು ಅದೃಷ್ಟ ಮೇಲೆ ನಿಲ್ಲುತ್ತೆ. ಇರಲಿ, ದೇವ್ರು ನಿಮ್ಗೆ ಇನ್ನು ಮುಂದೆ ಆದರೂ ಆ ಶ್ರೀರಾಮ ಎಲ್ಲ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಅಂದ್ಕೊತೀನಿ. ಬನ್ನಿ, ಈಗ ನಾನು ಏನು ಹೇಳ್ತಾ ಇದ್ದೆ, ಸರ್ವ ವಶೀಕರಣ ಯಂತ್ರ ನೋಡಿ, ಇಂಥದಕ್ಕೆಲ್ಲ ಬರುತ್ತೆ ಇದು. ಅದಕ್ಕಾಗಿ ಈ ಒಂದು ಟಾಪಿಕ್ ನಾನು ಹೇಳಿದ್ದು. ಇಂಥ ಎಲ್ಲೇ ಒಂದು ಕೆಲಸಕ್ಕೆ ಹೋಗ್ತಾರೆ ಇಂಥದ್ದೆಲ್ಲ ಮಾಡಿಕೊಂಡು ಅದರಲ್ಲಿ ಬರೋವಂಥ ಕೆಲವೊಂದು ಹಣೆಗಿಕ್ಕುವಂಥ ಒಂದು ಅಂಜನ ಕೂಡ ಬರುತ್ತೆ. ಅದರಲ್ಲಿ ಕೂಡ ನೀವು ಆ ಒಂದು ತಿಲಕನ ಇಟ್ಕೊಂಡೋದ್ರೆ ಮಾಡ್ಕೋಬೋದು. ಅದರಲ್ಲಿ ಕೆಲವೊಂದು ನಾನು ಹೇಳ್ತೀನಿ. ಈ ತುಪ್ಪ ಸಾಮಾನ್ಯ ಗೊತ್ತಿದೆ ನಿಮಗೆ, ತುಪ್ಪ ಅಂತಂದರೆ ಅಂದರೆ ಶುದ್ಧವಾದ ತುಪ್ಪ, ವೀಳ್ಯದೆಲೆ, ಮತ್ತು ಈ ಬಾಂಗದ ಬೀಜಗಳು. ಆ ಬಾಂಗ ಬೀಜಗಳು ಯಾವುದು ಅಂತ ಕೇಳ್ತೀರಾ, ಅದನ್ನು ಕೂಡ ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಬಾಂಗ ಬೀಜಗಳು ಅಂತ ಬರುತ್ತೆ, ಈ ರೀತಿ ಬರುತ್ತೆ ಬಾಂಗ ಬೀಜಗಳು. ಇದು ಸಾಮಾನ್ಯ ಬರೀ ಇದಕ್ಕೆಲ್ಲ ಸಾಕಷ್ಟು ಕೆಲಸಗಳಿಗೆ ಈ ಬಾಂಗ ಬೀಜಗಳು ಬರುತ್ತೆ. ಇದನ್ನು ನೀವು ಮನೇಲಿ ತರಿಸಿಕೊಂಡ್ರೆ ನಿಮಗೂ ಭಾಳ ಒಳ್ಳೆಯದು. ಪ್ರತಿಯೊಂದು ಕೆಲಸಕ್ಕೂ ಬರುತ್ತೆ ಇದು, ವಶೀಕರಣಕ್ಕೆ ಬರುತ್ತೆ, ಬೇರೆ ಬೇರೆ ಎಲ್ಲ ಕೆಲಸಗಳು ಕೂಡ ಬರುತ್ತೆ. ಈಗ ನೋಡ್ಕೊಂಡಿದ್ದೀರ ಅಲ್ವಾ, ಈ ಒಂದು ಮೂರು ವಸ್ತುಗಳನ್ನೆಲ್ಲ ಹಾಕಿ ನೀವು ಚೆನ್ನಾಗಿ ಒಂದು ಪೇಸ್ಟ್ ಥರ ಮಾಡ್ಕೊಂಬಿಟ್ಟು, ಮತ್ತು ಇದಕ್ಕೆ ಬೇಕು ಅಂದರೆ ಹೊರ ಮುಚ್ಕ ಕೂಡ ಹಾಕ್ಕೋಬೋದು, ಒಳ ಮುಚ್ಕ ಅಲ್ಲ, ಹೊರ ಮುಚ್ಕ ಇದನ್ನು ಕೂಡ ಹಾಕಿ ನೀವು ಅದೊಂದು ತಿಲಕ ಥರ, ಅದು ಒಂದು ಹಣೆಗೆ ಇಕ್ಕೊಳ್ಳೋ ಥರ ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಹಣೆಗೆ ಇಟ್ಕೊಂಡು ಹೋದರೆ ಉತ್ತಮವಾಗಿ ನಿಮಗೆ ವಶೀಕರಣ ಆಗುತ್ತೆ, ಯಾವ್ದಾದ್ರು ನಿಮ್ಮ ಕೆಲಸ ಕಾರ್ಯಗಳು ಸಿದ್ಧಿ ಆಗುತ್ತೆ. ಅದೇ ರೀತಿ ಈ ಜಿಣ್ಣೆ ಅಂತ ಹೇಳ್ತಾರೆ, ಆ ದರ್ಬೆ, ಆ ದರ್ಬೆ ಅದನ್ನು ತೊಗೋಬೇಕು. ಅದನ್ನು ತೊಗೊಂಡು ಈ ಕಪ್ಪಗಿರೋ ಹಸು ಕಪ್ಪಗಿರೋ ಹಸು ಹಾಲಿನಲ್ಲಿ ಈ ದರ್ಬೆನ ತೇದ್ಬಿಟ್ಟು ಅದನ್ನು ಕೂಡ ನೀವು ಹಣೆಗೆ ತಿಲಕ ಇಟ್ಕೊಂಡು ನಿಮ್ಮ ಕಾರ್ಯಗಳಿಗೆ ಹೋದಾಗ ಖಂಡಿತವಾಗಿ ನಿಮ್ಗೆ ಈ ಕೆಲಸಗಳೆಲ್ಲ ಆಗುತ್ತೆ. ಇನ್ನೂ ಸಾಕಷ್ಟಿದ್ದಾವೆ. ಯಾಕೆ ನಿಮಗೆ ಕೇಳ್ತಾ ಕೇಳ್ತಾ ಅಯ್ಯೋ ಏನೇನೋ ಹೇಳ್ತಾವ್ರೆ ಅಂತ ಅಂದ್ಕೊತೀರಾ, ಏನೂ ಇಲ್ಲ. ಇಲ್ಲಿರೋ ಅಂಥದ್ದು ನಿಮಗೆ ಒಳ್ಳೇದಾಗಲಿ, ನಿಮ್ಗೆ ಸದುಪಯೋಗ ಆಗಲಿ ಅನ್ನೋದು ನಾನು ಇಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ ಹೊರತು ಬೇರೆ ಏನೂ ಇಲ್ಲ. ನಿಮ್ಮತ್ತೆ ನೀವು ಯಾವುದೇ ರೀತಿ ಪಾಪ ಎಲ್ಲ ಉದ್ಯೋಗಕ್ಕೆ ಭಾಳ ಜನ ಪಾಪ ಇದು ಮಾಡ್ಕೊಂಡಿದ್ದೀರಾ. ನನಗೂ ಅದು ಮನ್ಸಿಗೆ ಭಾಳ ನೋವಾಯಿತು. ಸದ್ ಆದಷ್ಟು ಬೇಗ ನಿಮ್ಮೆಲ್ಲರ ಆಸೆಗಳು ತೀರಿಸಿ, ನಿಮ್ಮ ತೀರಿ ನಿಮ್ಮ ಎಲ್ಲ ಉದ್ಯೋಗಗಳು ಕೂಡ ಸಿಕ್ಕಲಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವೀಡಿಯೋ ನೋಡಿ ಧನ್ಯವಾದಗಳು.